ನಮಸ್ಕಾರ ಸ್ನೇಹಿತರೆ, Parvatvdಗೆ ಸ್ವಾಗತ. ಸ್ನೇಹಿತರೆ, ರಾಜ್ಯ ರಾಜಧಾನಿ ಬೆಂಗಳೂರು, ಸಾಂಸ್ಕೃತಿಕ ರಾಜಧಾನಿ ಮೈಸೂರು, ರಾಮನಗರ ಜಿಲ್ಲೆಗಳ ಜೀವನಾಡಿ ಕನ್ನಂಬಾಡಿ ಅಣೆಕಟ್ಟೆ ನಿರ್ಮಾಣವಾದ 93 ವರ್ಷಗಳ ಇತಿಹಾಸದಲ್ಲಿ ಇದೇ ಪ್ರಥಮ ಬಾರಿಗೆ ಜೂನ್ ತಿಂಗಳಲ್ಲೇ ಗರಿಷ್ಠ 124.80 ಅಡಿಗೆ ತಲುಪುವ ಮೂಲಕ ಇತಿಹಾಸ ನಿರ್ಮಿಸಿದೆ. ಇದು ಮಂಡ್ಯ ಜಿಲ್ಲೆಯ ರೈತರ ಸಂತಸ ಹೆಚ್ಚಿಸಿದೆ. ಅದಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಸರ್ಕಾರದ ಸಂಭ್ರಮ ಹೆಚ್ಚಳಕ್ಕೆ ಕಾರಣವಾಗಿದ್ದು, ಸೋಮವಾರ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಸೇರಿದಂತೆ ಅನೇಕರು ಆಗಮಿಸಿ ಕಾವೇರಿ ಮಾತೆಗೆ ಬಾಗಿನ ಅರ್ಪಿಸಲಿದ್ದಾರೆ. ಜೀವನಾಡಿ ಕನ್ನಂಬಾಡಿ ಅಣೆಕಟ್ಟೆ ನಿರ್ಮಾಣಕ್ಕೆ ಅಡಿಪಾಯ ಹಾಕಿದ್ದು 1911ರಲ್ಲಿ. ಅದು ಭಾರತ ರತ್ನ ಡಾಕ್ಟರ್ ಎಂ ವಿಶ್ವೇಶ್ವರಾಯ ಎಂಬುದು ಜಿಲ್ಲೆಯ ಜನರ ನಂಬಿಕೆ. ಆದರೆ ಜೀವನಾಡಿ ಕನ್ನಂಬಾಡಿ ಅಣೆಕಟ್ಟೆಯ ನಿರ್ಮಾಣದ ಪ್ರಮುಖ ರೂವಾರಿ ಯಾರು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ಸಂದರ್ಭದಲ್ಲಿ ಏನು ಹೇಳಬೇಕು ಅನ್ನೋದನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅಂದರೆ 1911ರಲ್ಲಿ ಕಟ್ಟೆ ನಿರ್ಮಾಣ ಕಾರ್ಯ ಆರಂಭವಾಗಿ 1932ಕ್ಕೆ ಪೂರ್ತಿಯಾಗತ್ತೆ. ಆನಂತರ 1941ರಲ್ಲಿ ಮಾತ್ರ ಜೂನ್ ತಿಂಗಳಲ್ಲಿ 121.4 ಅಡಿಗೆ ನೀರು ತಲುಪಿತ್ತು. ಇದು ಇದುವರೆಗಿನ ದಾಖಲೆ ಎಂಬುದು ಗಮನಾರ್ಹ. ಆ ನಂತರ 100 ಅಡಿ ದಾಟಿದ ವರ್ಷಗಳೆಂದರೆ 1954ರಲ್ಲಿ 103.8 ಅಡಿ, 1957ರಲ್ಲಿ 104 ಅಡಿ, 1961, 62, 63ರಲ್ಲಿ 100 ಅಡಿ, 1973ರಲ್ಲಿ 110.2 ಅಡಿ, 1976ರಲ್ಲಿ 104.6 ಅಡಿ, 1978ರಲ್ಲಿ 107.6 ಅಡಿ, 1980ರಲ್ಲಿ 106.8 ಅಡಿ, 1984ರಲ್ಲಿ 109.2 ಅಡಿ, 2004ರಲ್ಲಿ 102.1 ಅಡಿ, 2008ರಲ್ಲಿ 102.5 ಅಡಿ, 2018ರಲ್ಲಿ 103.9 ಅಡಿ, 2022ರಲ್ಲಿ 106.3 ಅಡಿ ನೀರು ಸಂಗ್ರಹವಾಗಿತ್ತು. ಇನ್ನು ಕೆಆರ್ಎಸ್ನಲ್ಲಿ ಕಾವೇರಮ್ಮನಿಗೆ ಬಾಗಿನ ಬಿಡುವ ಸಂಸ್ಕೃತಿ ಆರಂಭಿಸಿದ್ದು ದೇವರಾಜ ಅರಸು. 1979ರಲ್ಲಿ ಮುಖ್ಯಮಂತ್ರಿಯಾಗಿದ್ದ ಅವರು ಪ್ರಥಮ ಬಾರಿಗೆ ಬಾಗಿನ ಅರ್ಪಿಸಿದರು. ಅಂದು ಆರಂಭವಾದ ಬಾಗಿನ ಅರ್ಪಣೆ ಕಾರ್ಯ ಇಂದಿಗೂ ಮುಂದುವರಿದಿದೆ. ಇದುವರೆಗೆ BS Yediyurappa 5 ಬಾರಿ ಬಾಗಿನ ಅರ್ಪಿಸಿದ್ದು ದಾಖಲೆ. ಅದಕ್ಕೂ ಮುನ್ನ ಕಾವೇರಿ ಹೋರಾಟಗಾರ ಎಸ್ ಬಂಗಾರಪ್ಪ 3 ಬಾರಿ, HD Kumaraswamy 3 ಬಾರಿ, ಸಿದ್ದರಾಮಯ್ಯ 3 ಬಾರಿ ಬಾಗಿನ ಅರ್ಪಿಸಿದ್ದು, ಸದ್ಯ ಸಿದ್ದರಾಮಯ್ಯನವರು 4ನೇ ಬಾರಿ ಬಾಗಿನ ಅರ್ಪಣೆ ಮಾಡಲು ಕ್ಷಣಗಣನೆ ಆರಂಭವಾಗಿದೆ.
ಇವರಲ್ಲದೆ 1980ರಲ್ಲಿ ಗುಂಡೂರಾವ್, 1983-84ರಲ್ಲಿ ರಾಮಕೃಷ್ಣ ಹೆಗಡೆ, 1988ರಲ್ಲಿ ಸರ್ಕಾರದ ಪರವಾಗಿ ಪಿ ವೆಂಕಟಸುಬ್ಬಯ್ಯ, 1989ರಲ್ಲಿ ವೀರೇಂದ್ರ ಪಾಟೀಲ್, 1990, 91, 92ರಲ್ಲಿ ಎಸ್ ಬಂಗಾರಪ್ಪ, 93, 94ರಲ್ಲಿ ವೀರಪ್ಪ ಮೊಯ್ಲಿ, 95ರಲ್ಲಿ HD Deve Gowda, 96ರಲ್ಲಿ JH Patel, 92, 2000ದಲ್ಲಿ SM Krishna ಬಾಗಿನ ಅರ್ಪಿಸಿದರು. 2004-5ರಲ್ಲಿ ಧರ್ಮಸಿಂಗ್, 2006-7ರಲ್ಲಿ HD Kumaraswamy, 2008, 9, 10ರಲ್ಲಿ BS Yediyurappa, 2011ರಲ್ಲಿ DV Sadananda Gowda, 2013-14ರಲ್ಲಿ ಸಿದ್ದರಾಮಯ್ಯ, 2018ರಲ್ಲಿ HD Kumaraswamy, 2019-20ರಲ್ಲಿ BS Yediyurappa, 21-22ರಲ್ಲಿ ಬಸವರಾಜ ಬೊಮ್ಮಾಯಿ ಹಾಗೂ 2024ರಲ್ಲಿ ಅಂದರೆ ಕಳೆದ ವರ್ಷ ಸಿದ್ದರಾಮಯ್ಯ ಬಾಗಿನ ಅರ್ಪಿಸಿದ್ದನ್ನು ಇಲ್ಲಿ ಸ್ಮರಿಸಬಹುದು. ಈ ನಡುವೆ 1985, 86, 87, 97, 98, 2001, 2002, 2003, 2012, 2015, 2016, 2017 ಮತ್ತು 2023ರಲ್ಲಿ ಬಾಗಿನ ಅರ್ಪಣೆಯಾಗಿಲ್ಲ. ಕಾರಣ KRS ಅಣೆಕಟ್ಟೆ ಭರ್ತಿಯಾಗಿರಲಿಲ್ಲ ಎಂಬುದು ಗಮನಾರ್ಹ.
ಬೆಳಿಗ್ಗೆ ಬಂದು ಚೆಕ್ ಮಾಡ್ಕೋ ಅವ್ರದ್ದೇ ಫಸ್ಟ್ ಫ್ಲಾಶ್ ಆಯ್ತು.
ಸ್ನೇಹಿತರೆ, ನಮ್ಮ ಈ ಸ್ಟೋರಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಮತ್ತಷ್ಟು ಬೆಂಬಲವನ್ನು ನೀಡಿ ಅಂತ ಹೇಳಿ ಮನವಿ ಮಾಡ್ತೀನಿ. ನಮಸ್ಕಾರ.